ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಚಾರು ಫೋಟೋ ನೋಡಿದ್ದಾಯ್ತಾ? ಚಾರು ಕಣ್ಣೀರು ಹಾಕಿದ್ಯಾಕೆ? ರಾಮಾಚಾರಿ ಸಮಾಧಾನ ಮಾಡಿದ್ಯಾಕೆ? ಇದರ ನಡುವೆ ಜಯಸಿಂಹ ಗೆಲುವಿನ ನಗಿಯನ್ನು ಬೀರ್ತಿರುವುದು ಯಾಕೆ? ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಾರು ಮನೆಗೆ ಸೀತಾಲಕ್ಷ್ಮಿ ತನ್ನ ಮತ್ತೆ ರಾಮಾಚಾರ್ಯ ಫೋಟೋವನ್ನು ಕಳಿಸಿದಾಳ. ಆದರೆ ಅದು ರಾಮಾಚಾರಿಗೆ ಗೊತ್ತಿರಲಿಲ್ಲ. ಆಕೆ ರಾಮಾಚಾರಿ ನೋಡ್ತಾನೆ ಅನ್ನೋ ಕಾರಣಕ್ಕೆ ಸೀತಾಲಕ್ಷ್ಮಿ ಕೊರಿಯರಲ್ಲಿ ಆ ಒಂದು ಫೋಟೋ ಫ್ರೇಮನ್ನು ಕಳಿಸ್ತಾರೆ. ಬಟ್ ಆ ಒಂದು ಫೋಟೋ ಫ್ರೇಮ್ ಕೈಗೆ ಸೇರೋದು ಚಾರು ಕೈಗೆ. ಸೀತಾಲಕ್ಷ್ಮಿಗೂ ಕೂಡ ಗೊತ್ತಿಲ್ಲ ರಾಮಾಚಾರಿ ಮೊದಲೇ ಮದುವೆ ಆಗಿದ್ದಾನೆ, ಅವನ ಹೆಂಡತಿ ಚಾರುನೇ ಅಂತಕ್ಕಂಥದ್ದು. ಈ ಕಡೆ ರಾಮಾಚಾರಿಗೆ ಕಾಲ್ ಮಾಡ್ತಾಳೆ ಸೀತಾಲಕ್ಷ್ಮಿ. ಕಾಲ್ ಮಾಡಿದ್ದೆ ರಾಮಾಚಾರಿ ನಿನ್ನ ನನ್ನ ಫೋಟೋ ಇಬ್ಬರು ಇರ್ತಕ್ಕಂಥದ್ದನ್ನು ನಿಮ್ಮ ಮನೆ ಕಳ್ಸಿದ್ದೀನಿ ಅಂತ ಹೇಳ್ತಾರೆ. ನಿಜವಾಗ್ಲೂ ಮಾತನ್ನು ಕೇಳಿದ್ದೆ ಇಲ್ಲಿ ರಾಮಾಚಾರಿ ಹೆದ್ರೋಗ್ಬಿಡ್ತಾರೆ. ಏನು ಹೇಳ್ತಿದ್ರ ನೀವು, ನನ್ನ ಮನೇಲೇ ಇಲ್ಲ, ನೀವು ಮನೆಗೆ ಫೋಟೋ ಕಳ್ಸಿದ್ರ ಅಂದಾಗ, ಅಯ್ಯೋ ರಾಮಾಚಾರಿ ನಾನು ನಿನ್ನ ಮನೇಲಿ ಇರ್ತೀಯ ಅಂತ ಅಂದ್ಕೊಂಡು ಫೋಟೋ ಕಳಿಸ್ಬಿಟ್ಟೆ, ಹಾಗಿದ್ರೆ ನಿನ್ನ ಕೈಗೆ ಫೋಟೋ ಸೇರಿಲ್ವಾ ಅಂತ ಹೇಳಿದಾಗ, ಇಲ್ಲ ನನ್ನ ಹತ್ರ ನನ್ನ ಕೈಗೆ ಫೋಟೋ ಸೇರಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ನಿಮ್ಮ ಮನೇಲಿ ಬೇರೆ ಯಾರೋ ಫೋಟೋನ ತೊಗೊಂಡಿರ್ಬೋದು ಅನ್ಸುತ್ತೆ, ಅಯ್ಯೋ ಎಡವಟ್ಟಾಯ್ತಲ್ಲ ರಾಮಾಚಾರಿ ಅಂತ ಹೇಳಿ ಸೀತಾಲಕ್ಷ್ಮಿ ಹೇಳ್ತಿದ್ದಾಗೆ ರಾಮಾಚಾರಿ ಕಾಲ್ ಕಟ್ ಮಾಡ್ತಾರೆ. Because ರಾಚಾರುನೇ ಆ ಒಂದು ಫೋಟೋನ ನೋಡ್ಬಿಟ್ರೆ ಏನು ಮಾಡೋದು, ಆ ಒಂದು ಕೊರಿಯರ್ ಚಾರು ಕೈಗೆ ಸೇರಿದ್ರೆ ಏನು ಮಾಡೋದು ಅಂತ ಹೇಳಿ ರಾಮಾಚಾರಿ ಟೆನ್ಷನ್ ಮಾಡ್ಕೋತಿದ್ದಾರೆ. ಅಲ್ಲಿ ಆಲ್ರೆಡಿ ಚಾರುಗೆ ಆ ಒಂದು ಕೊರಿಯರ್ ಬಾಯ್ ಬಂದಿದ್ದೆ, ಆ ಒಂದು ಗಿಫ್ಟನ್ನು ಕೊಟ್ಟು ಹೋಗಿದ್ದಾರೆ. ಆ ಒಂದು ವಸ್ತು ಏನಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಚಾರು ಕೂಡ ಅದನ್ನು ಓಪನ್ ಮಾಡ್ತಿದ್ದಾಳೆ. ಇನ್ನೇನು ಓಪನ್ ಮಾಡಬೇಕು ಅನ್ನೋಷ್ಟರಲ್ಲಿ ಕುಕ್ಕರ್ ಕೂಗುತ್ತೆ. ಅದೇ ಕಾರಣಕ್ಕೆ ಅಡುಗೆ ಮನೆಗೆ ಹೋಗ್ಬಿಡ್ತಾಳೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗಾಗಲೇ ಆ ಒಂದು ಫೋಟೋನ ನೋಡ್ಬಿಟ್ಟಿರ್ತಿದ್ಲು ಚಾರು. ತದನಂತರ ಬಂದಿದ್ದೆ ಹಾಗೆ ಆಕೆ ಸುಮ್ಮನೆ ಇರೋದಿಲ್ಲ, ಏನಿರ್ಬೋದು ಈ ಕೊರಿಯರಲ್ಲಿ ಅಂತ ಅಂದ್ಕೊಂಡಿದ್ದೆ. ಅದನ್ನು ಓಪನ್ ಮಾಡ್ತಿದ್ದಾಳೆ. ಅಷ್ಟರಲ್ಲಿ ಅವಳಿಗೆ ಗೊತ್ತಾಗುತ್ತೆ ಏನೋ ಫೋಟೋ ಫ್ರೇಮ್ ಇರಬಹುದು ಅಂತ. ಅಷ್ಟರಲ್ಲಿ ಈ ಕಡೆ ರಾಮಾಚಾರಿ ಮುರಾರಿಗೆ ಕಾಲ್ ಮಾಡ್ತಾರೆ. ಮುರಾರಿಗೆ ಕಾಲ್ ಮಾಡಿ ಆ ಸೀತಾ ಲಕ್ಷ್ಮಿ ಅವರು ನಮ್ಮ ಮನೆಗೆ ನನ್ನ ಮತ್ತೆ ಅವರು ಫೋಟೋ ಫ್ರೇಮನ್ನು ಕಳಿಸಿದಾರಂತ, ಅದು ಚಾರು ಕ ಮೇಡಮ್ ಕೈಗೆ ಸಿಕ್ಕಿದೆ ಅಂತ ಅನಿಸ್ತದೆ. ಚಾರು ಮೇಡಮ್ ನೋಡಿದ್ರೆ ಖಂಡಿತ ಎಡವಟ್ಟು ಆಗ್ಬಿಡುತ್ತೆ. ಮುರಾರಿ ನೀನು ಮೊದಲು ಹೋಗಿದ್ದೆ ಅದನ್ನು ತಡಿಬೇಕು, ಮೊದಲು ಹೋಗಿ ಚಾರು ಮೇಡಮ್ ಆ ಫೋಟೋನ ನೋಡ್ದೇ ಇರೋ ಹಾಗೆ ಮಾಡು ಅಂದಾಗ ತಕ್ಷಣ ಹೊರಡ್ತೀನಿ ರಾಮಾಚಾರಿ ಅಂತ ಹೇಳಿ ಮುರಾರಿ ಟ್ರೈ ಮಾಡ್ತಿದ್ದಾರೆ. ಆಟೋದಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ರೆ ಆಟೋ ಡ್ರೈವರ್ ಜಾಸ್ತಿ ದುಡ್ಡು ಕೇಳಿದ್ರು ಅನ್ನೋ ಕಾರಣಕ್ಕೆ ಅದನ್ನು ಬಿಟ್ಟು ತಾನೇ ಹೋಗ್ತಿರ್ತಾರೆ ಮುರಾರಿ. ಅಷ್ಟರಲ್ಲಿ ರಾಮಾಚಾರಿ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ಮುರಾರಿ ಹೋಗ್ತಾ ಇದೆಯಾ ಅಂದಾಗ, ಅಯ್ಯೋ ಆಟೋ ಡ್ರೈವರ್ ಜಾಸ್ತಿ ದುಡ್ಡು ಕೇಳ್ದ, ಅದೇ ಕಾರಣಕ್ಕೆ ಬೇರೆ ಆಟೋ ಹುಡ್ಕೋಣ ಅಂತ ಹೋಗ್ತಿದ್ದೀನಿ ಅಂದಾಗ, ಏನು ಮಾತಾಡ್ತಿದ್ಯಾ ಮುರಾರಿ, ಈ ಟೈಮಲ್ಲಿ ದುಡ್ಡೆಲ್ಲ ನೋಡ್ಬೇಕಾ, ಮೊದಲು ಚಾರು ಮೇಡಮ್ ಅದನ್ನು ನೋಡಬಾರ್ದು, ಆ ರೀತಿ ತಡಿ ಅಂದಾಗ, ಬೇರೆ ಯಾವುದೇ ಆಟೋ ಸಿಕ್ಕಿಲ್ಲ ರಾಮಾಚಾರಿ, ನಾನು ಓಡ್ಕೊಂಡು ಹೋಗಿ ಅದನ್ನು ತಡಿತೀನಿ, ಬಟ್ ಅಷ್ಟರಲ್ಲಿ ಏನಾದರೂ ಚಾರು ಅದಕ್ಕೆ ನೋಡ್ಬಿಟ್ರೆ ಅದೇ ಕಾರಣಕ್ಕೋಸ್ಕರ ನೀನೇನಾದರೂ ಮಾಡು ರಾಮಾಚಾರಿ, ನೀನೇ ಫೋನ್ ಮಾಡಿ ಯಾವ್ದಾದ್ರು ರೀತಿಯಲ್ಲಿ ಚಾರು ಅದಕ್ಕೆ ಅದನ್ನು ನೋಡ್ತಿರೋ ಹಾಗೆ ತಡಿ, ಅಷ್ಟರಲ್ಲಿ ನಾನು ಹೋಗಿದ್ದೆ ಅದನ್ನು ಕಿತ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಮುರಾರಿ ಹೇಳ್ತಿದ್ದಾರೆ. ಏನು ಮಾಡೋದು ಈಗ ರಾಮಾಚಾರಿ ಏನಾದರೂ ಮಾಡಲೇಬೇಕು. ಅದೇ ಕಾರಣಕ್ಕೆ ಆ ಕಡೆ ಚಾರು ಕೂಡ ಫೋಟೋನ ಓಪನ್ ಮಾಡ್ತಿದ್ದಾಳೆ. ಅಲ್ಲಿ ಒಂದು ಪೇಂಟಿಂಗ್ ಇದೆ ಅಂತಕ್ಕಂಥದ್ದು ಗೊತ್ತಾಗತ್ತೆ. ಜೊತೆಗೆ ರಾಮಾಚಾರಿ ಮುಖ ಕೂಡ ಕಾಣಿಸ್ತದೆ. ಇತ್ತ ಕಡೆ ರಾಮಾಚಾರಿ ಕೂಡ ಕಾಲ್ ಮಾಡ್ತಾರೆ ಚಾರುಗೆ. ಕಾಲ್ ಮಾಡಿದ್ದೆ, ಏನು ಮಾಡ್ತಿದ್ರ ಚಾರು ಮೇಡಮ್, ಎಲ್ಲಿದ್ದೀರಾ ಅಂದಾಗ ಏನು ಮಾತಾಡ್ತಿದ್ಯಾ ರಾಮಾಚಾರಿ, ಈಗ ತಾನೇ ಮನೆಯಿಂದ ಹೋದೆ, ಎಲ್ಲಿರ್ತೀನಿ ನಾನು, ಮನೇಲೇ ಇರ್ತೀನಲ್ವಾ ಅಂದಾಗ ಹೌದು ಏನು ಮಾಡ್ತಿದ್ರ ಅಂದಾಗ ಯಾರೋ ಕೊರಿಯರ್ ಕಳ್ಸಿದ್ದಾರೆ ರಾಮಾಚಾರಿ ನಿಂಗೆ, ಆ ಒಂದು ಕೊರಿಯರಲ್ಲಿ ಏನಿದೆ ಅಂತ ಓಪನ್ ಮಾಡ್ತಿದ್ದೀನಿ, ಖಂಡಿತ ಇದರಲ್ಲಿ ಫೋಟೋ ಫ್ರೇಮೇ ಇದೆ ಅಂತ ಅನ್ನಿಸ್ತದೆ, ಯಾಕಂದ್ರೆ ನಿನ್ನ ಮುಖ ಕಾಣಿಸ್ತದೆ, ಯಾರೋ ತುಂಬ ಸರ್ಪ್ರೈಸ್ ಆಗಿ ಕೊಟ್ಟಿದ್ದಾರೆ, ಎಷ್ಟು ಪ್ಯಾಕ್ ಮಾಡಿದಾರೆ ಗೊತ್ತಾ, ಅದನ್ನೇ ನೋಡ್ತಾ ಇದ್ದೀನಿ, ಓಪನ್ ಮಾಡ್ತಿದ್ದೀನಿ ಅಂದಾಗ ಅಯ್ಯೋ ಇನ್ನೂ ಕೂಡ ಚಾರು ಮೇಡಮ್ ಸೀತಾಲಕ್ಷ್ಮಿನ ನೋಡಿಲ್ಲ, ನೋಡಿದ್ರೆ ಏನಾಗ್ಬೋದು ಅಂತ ಅನ್ಕೊಂಡಿದ್ದೆ, ಇಲ್ಲಿ ನನ್ನ ಜೊತೆ ಮಾತಾಡಿ ಚಾರು ಮೇಡಮ್ಮ ಅಂತ ಹೇಳಿದಾಗ ಏನು ಮಾತಾಡಬೇಕು ರಾಮಾಚಾರಿ ಅಂದಾಗ ಯಾಕೆ ಮೇಡಮ್ ನನ್ನ ಜೊತೆ ಪ್ರೀತಿ ಇಲ್ವಾ ಮಾತಾಡೋಕೆ, I love you Charu madam ಅಂತ ಹೇಳಿ ಒಂದಷ್ಟು ಪ್ರೀತಿಯ ಕವಿತೆಗಳನ್ನ ಪ್ರೀತಿಯ ಕವನಗಳನ್ನ ಇಲ್ಲಿ ರಾಮಾಚಾರಿ ಚಾರುಗೆ ಹೇಳ್ತಿದ್ದಾರೆ. ಚಾರು ಕೂಡ ಪ್ರೀತಿಯಿಂದ ತನ್ನ ಗಂಡನ ಜೊತೆ ಮಾತನಾಡ್ತಿದ್ದಾರೆ. ಜೊತೆಗೆ ನೀವು ಏನು ಮಾಡ್ತಿದ್ರ, ಈಗಲೂ ಕೂಡ ಅದನ್ನೇ ಓಪನ್ ಮಾಡ್ಕೊಂಡು ಕೂತಿದ್ರ, ನೀವು ನಂದೇ ಮಾತು ಕೇಳಬೇಕು, ಅದನ್ನೆಲ್ಲ ಓಪನ್ ಮಾಡಬಾರ್ದು, ಮೊದಲು ಅದನ್ನ ಪಕ್ಕಕ್ಕಿಡಿ ಅಂತ ಇಡ್ಸಿ ಈ ಕಡೆ ರಾಮಾಚಾರಿ ಚಾರು ಜೊತೆ ಒಂದಷ್ಟು ಪ್ರೀತಿಯ ಮಾತುಗಳನ್ನ ಆಡ್ತಾ ಟೈಮ್ನ ಕಿಲ್ ಮಾಡ್ತಿದ್ದಾರೆ. ಆತ ಕಡೆ ಮುರಾರಿ ಕೂಡ ಓಡ್ ಬರ್ತಿದ್ದಾರೆ. ಆ ಕಡೆ ಸೀತಾಲಕ್ಷ್ಮಿಗೆ ಕೂಡ ಗೊತ್ತಾಗಿದೆ ಇಲ್ಲಿ ರಾಮಾಚಾರಿ ಫೋಟೋನ ನೋಡಿಲ್ಲ ಅಂತ. ಹಾಗಾಗಿ ಅವಳು ಕೂಡ ಬಂದಿದೆ ಅಪ್ಪನ ಹತ್ರ, ಆ ಪಾಪ ನಾನು ಮಾಡಿಸಿರೋ ಫೋಟೋ ಫ್ರೇಮನ್ನು ರಾಮಾಚಾರಿಗೆ ಕಳಿಸಿದೆ ಕೊರಿಯರ್ ಮಾಡಿ, ಆದರೆ ರಾಮಾಚಾರಿ ಮನೇಲಿರಲಿಲ್ಲ, ಆ ಕೊರಿಯರ್ನ ಬೇರೆ ಯಾರೋ ತಗೊಂಡಿದ್ದಾರೆ. ನಿಜವಾಗ್ಲೂ ಅದನ್ನು ರಾಮಾಚಾರಿನೇ ನೋಡಬೇಕು ಅನ್ನೋದು ನನ್ನ ಆಸೆ ಆಗಿತ್ತು, ಆದರೆ ಎಲ್ಲ ಕೂಡ ಎಡ್ವರ್ಟ್ ಆಯಿತು, ಬೇರೆ ಯಾರು ಅದನ್ನು ಓಪನ್ ಮಾಡ್ತಾರೆ ಅಂತ ಅನ್ಕೊಂಡು ಸೀತಾಲಕ್ಷ್ಮಿ ಬೇಜಾರು ಮಾಡಿಕೊಂಡು ಹೋದರೆ ಈ ಕಡೆ ಅವರ ಮಾವ ಮತ್ತು ತಂದೆ ಇಬ್ಬರು ಕೂಡ ಟೆನ್ಷನ್ ಮಾಡ್ಕೋತಿದ್ದಾರೆ, ಏನಪ್ಪಾ ಇದು, ಆ ಚಾರು ನೋಡಿದ್ರೆ ಏನು ಮಾಡೋದು ಅಂತ. ಈ ಕಡೆ ಭಾಮದ ಅಂತೂ ಭಾವ ಮುಗೀತು ಕತೆ. ಸೀತಾಲಕ್ಷ್ಮಿ ಕಳ್ಸಿರೋ ಫೋಟೋನ ನೋಡೋದು ಚಾರುನೇ, ಚಾರು ನೋಡ್ತಿದ್ದಾಗೆ ಗೊತ್ತಾಗ್ಬಿಡತ್ತೆ ಸೀತಾಲಕ್ಷ್ಮಿ ವಿಷಯ ಖಂಡಿತ ಏನು ಮಾಡೋದು ಆಮೇಲೆ ಅಂತ ಹೇಳ್ತಿದ್ರೆ ಈ ಕಡೆ ಜಯಸಿಂಹ ಅವರು ಏನಾಗಿದೆಯೋ ಅದನ್ನು ಒಳ್ಳೇದೇ ಆಗಿದೆ ಅಂತ ಅನ್ನಿಸ್ತದೆ. ಯಾಕಂದರೆ ನಾವೇ ಏನೋ ಮಾಡಬೇಕು ಅಂತ ಅನ್ಕೋತಿದ್ವಿ, ಅಷ್ಟರಲ್ಲಿ ನನ್ನ ಮಗಳೇ ಮಾಡಿ ಕೆಲಸನ ಮುಗಿಸಿದಾಳೆ ಅಂತ ಜಯಸಿಂಹ ಅವರು ಹೇಳ್ತಿದ್ದಾರೆ. ಏನು ಮಾತಾಡ್ತಿದ್ರ ಬಾಬಾ, ಟೆನ್ಷನ್ ಮಾಡ್ಕೊಳ್ಳೋ ವಿಷಯಕ್ಕೆ ಖುಷಿಪಟ್ಟು ನಗ್ತಿದ್ರಲ್ಲ, ಏನು ಹೇಳಬೇಕು ನಿಮಗೆ ಅಂತಂದರೆ ಈ ಟೆನ್ಷನ್ ಯಾಕೆ ಮಾಡ್ಕೋಬೇಕು, ಖಂಡಿತ ಖುಷಿ ಪಡಬೇಕಾಗಿರೋ ವಿಷಯನೇ ಇದು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ರ ಮಾವ ಅಂದಾಗ, ನೋಡು ನಾವು ಚಾರುನ ಹೇಗಪ್ಪ ಈ ಒಂದು ವಿಷಯದಿಂದ ದೂರ ತಳ್ಳೋದು ಅಂತ ಯೋಚನೆ ಮಾಡ್ತಿದ್ವಿ, ಆದರೆ ಈಗ ನನ್ನ ಮಗಳು ಫೋಟೋ ಕಳಿಸಿರೋದ್ರಿಂದ ಏನಾಗತ್ತೆ, ಆ ಚಾರು ಆ ಒಂದು ಫೋಟೋವನ್ನು ನೋಡ್ತಾಳೆ, ಫೋಟೋನ ನೋಡ್ತಿದ್ದಾಗೆ ಅವಳಿಗೆ ವಿಷಯ ಗೊತ್ತಾಗತ್ತೆ, ಖಂಡಿತ ನನ್ನ ಗಂಡನ ಬದುಕಲ್ಲಿ ಮತ್ತೊಂದು ಹುಡುಗಿ ಬಂದಿದ್ದಾಳೆ ಅಂದರೆ ಖಂಡಿತ ಅದನ್ನು ಸಹಿಸೋದಿಲ್ಲ, ತದನಂತರ ಅವರಿಬ್ಬರ ನಡುವೆ ಜಗಳ ಆಗತ್ತೆ ಅಂತ ಹೇಳಿ ಜಯಸಿಂಹ ಹೇಳ್ತಿದ್ದಾಗೆ ಹೌದು ಬಾಬಾ ನೀವು ಹೇಳೋದು ಸರಿನೇ, ಏನೇ ಬಿಟ್ಕೊಟ್ರು ಕೂಡ ಯಾರು ಗಂಡನ್ ಬಿಟ್ಕೊಡೋಕೆ ಸಾಧ್ಯನೇ ಇಲ್ಲ. ಈಗ ನನ್ನ ಗಂಡನ ಬದುಕಲ್ಲಿ ಇನ್ನೊಂದು ಹೆಣ್ಣು ಪ್ರವೇಶ ಮಾಡಿದಾಳೆ, ಈ ವಿಷಯ ನನಗೆ ಹೇಳೇ ಇಲ್ಲ ಖಂಡಿತವಾಗ್ಲೂ ಅಂತ ಅನ್ಕೊಂಡಿದ್ದೆ. ಇಬ್ರಿಗೂ ಕೂಡ ದೊಡ್ಡ ಗಲಾಟಿನೇ ನಡೆದೋಗುತ್ತೆ. ಗಲಾಟಿ ನಡೀತಿದ್ದಾಗೆ ಅವಳೇ ತನ್ನ ಗಂಡನ ಬಿಟ್ಟು ಹೋಗ್ಬಿಡ್ತಾಳೆ, ಎಲ್ಲ ಒಳ್ಳೇದೇ ಆಗ್ತಿದೆ ಬಾವ ಅಂತ ಹೇಳಿ ಅವರು ಕೂಡ ಖುಷಿ ಪಡ್ತಿದ್ದಾರೆ. ಬಟ್ ಫೈನಲಿ ಇಲ್ಲಿ ರಾಮಾಚಾರಿ ಚಾರು ಜೊತೆ ಪ್ರೀತಿಯಿಂದ ಮಾತಾಡ್ತಿದ್ರೆ, ನಾನು ಆಮೇಲೆ ಮಾತಾಡ್ತಿದ್ದೆ ರಾಮಾಚಾರಿ, ಈ ಒಂದು ಫೋಟೋದಲ್ಲಿ ಏನಿದೆ ಅನ್ನೋದನ್ನ ನಾನು ನೋಡಲೇಬೇಕು ಅಂತ ಅನ್ಕೊಂಡಿದ್ದೆ. ಇತ್ತ ಕಡೆ ಚಾರು ಹಾಗೆ ಫೋನನ್ನು ಪಕ್ಕಕ್ಕಿಟ್ಟು ಅದನ್ನು ಓಪನ್ ಮಾಡೇ ಬಿಡ್ತಾಳೆ. ಬಟ್ ಹಿಂದೆಗಡೆ ಇದೆ, ಹಿಂದೆಗಡೆ ಫುಲ್ ಕ್ಲಿಯರ್ ಆಗಿ ಓಪನ್ ಇದೆ, ಬಟ್ ಮುಂದೆಗಡೆ ತೆಗೀತಿದ್ದಾಳೆ, ಅವಳು ಗೊತ್ತಿಲ್ಲ ಹಿಂದೆಗಡೆ ಓಪನ್ ಇದೆ ಅಂತ. ಅಷ್ಟರಲ್ಲಿ ಮುರಾರಿ ಬರ್ತಾರೆ. ಅಯ್ಯೋ ಏನಪ್ಪ ಮಾಡೋದು, ಚಾರು ಅದಕ್ಕೆ ಫೋಟೋನ ಓಪನ್ ಮಾಡಿದ್ದಾರೆ, ಮುಂದೆ ನೋಡಿದ್ರೆ ಏನು ಮಾಡೋದು ಅಂತ ಅನ್ಕೊಂಡಿದ್ದೆ. ಇಲ್ಲಿ ಚಾರು ಅದಕ್ಕೆ ನೀವು ಹೇಗಿದ್ರು ಹಾಗೆ ಕೂತ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಫೋಟೋನ ತಿರ್ಗಿಸ್ಬೇಡಿ ಅಂತ ಹೇಳ್ತಿದ್ದಾರೆ. ಯಾಕೆ ಮುರಾರಿ ಅಂಥದ್ದು ಏನಾಯಿತು ಅಂದಾಗ, ಇರಿ ಅದಕ್ಕೆ ನಾನು ಬರ್ತೀನಿ ಅಂತ ಹೇಳಿ ಅಲ್ಲೇ ಒಂದು ಪೇಂಟ್ ಇರುತ್ತೆ, ಅದನ್ನು ತೊಗೊಂಡು ಬಂದಿದ್ದೆ. ಚಾರುಗೆ ಗೊತ್ತಾಗ್ದಾಗೆ ಫೋಟೋದಲ್ಲಿ ಸೀತಾಲಕ್ಷ್ಮಿ ಮುಖಕ್ಕೆ ಹಾಕ್ಬಿಡ್ತಾರೆ. ನೋಡಿ ಅದಕ್ಕೆ ಏನಾಗಿದೆ ಅಂತ ಪೇಂಟ್ ಹಾಕಿ ಕಳಿಸಿದ್ದಾರೆ ನಿಮ್ಮ ಮುಖದ ಮೇಲೆ ಅಂದಾಗ ಇಲ್ಲಿ ಚಾರುಗೆ ಅದನ್ನ ನೋಡಿ ತುಂಬಾನೇ ನೋವಾಗ್ಬಿಡತ್ತೆ, ಕಣ್ಣೀರು ಹಾಕೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಈ ಕಡೆ ರಾಮಾಚಾರಿಗೆ ಏನಾಯಿತು ಚಾರು ಮೇಡಮ್ ಅಂದಾಗ, ಅದು ರಾಮಾಚಾರಿ ಆ ಒಂದು ಫೋಟೋ ಅಂತ ಹೇಳ್ತಿದ್ದಾಗೆ ನನ್ಗೆ ಗೊತ್ತಿಲ್ಲ ಚಾರು ಮೇಡಮ್, ಇದ್ರಲ್ಲಿ ನಂದು ಯಾವುದೇ ರೀತಿ ತಪ್ಪಿಲ್ಲ ಚಾರು ಮೇಡಮ್ ಅಂತ ಹೇಳಿ ನಾನು ಹೇಳಿದ್ದೇನಲ್ವ ನನ್ನ ಬದುಕಲ್ಲಿ ನೀವು ಮಾತ್ರ ಇರೋದು ಅಂತ ರಾಮಾಚಾರಿ ಹೇಳೋಕೆ ಮುಂದಾಗ್ತಿರ್ತಾರೆ ಸತ್ಯನ, because ಅವ್ರ ಫೋಟೋ ನೋಡಿದ್ದಾರೆ ಅನ್ಕೊಂಡಿರ್ತಾರೆ. ಆದರೆ ಇಲ್ಲಿ ಚಾರು ಆ ಒಂದು ಫೋಟೋದಲ್ಲಿ ನನ್ನ ಮುಖಕ್ಕೆ ಪೇಂಟ್ ಹಾಕ್ಬಿಟ್ಟಿದ್ದಾರೆ ರಾಮಾಚಾರಿ, ತುಂಬ ಬೇಜಾರಾಗ್ತದೆ ಯಾಕೆ ಆ ರೀತಿ ಮಾಡಿದ್ರು ಅಂತ. ಅಂತಿದ್ದಾಗ ಈ ಕಡೆ ಮುರಾರಿ ಕೂಡ ಹೌದು ರಾಮಾಚಾರಿ ಯಾರೋ ಫೋಟೋಗೆ ಪೇಂಟ್ ಹಾಕಿ ಕಳಿಸ್ಬಿಟ್ಟಿದ್ದಾರೆ ಅಂದಾಗ ಮೊದಲು ಅದನ್ನು ಯಾರು ಮಾಡಿದ್ದು ಅನ್ನೋದನ್ನು ಮೊದಲು ತಿಳ್ಕೊ ಮುರಾರಿ, ಸರಿಯಾಗಿ ಬುದ್ಧಿ ಕಳಿಸ್ಬೇಕು, ನಮ್ಮ ಚಾರು ಮೇಡಮ್ ಮುಖಕ್ಕೆ ಪೇಂಟ್ ಹಾಕ್ತಾರಾ ಅಂತ ರಾಮಾಚಾರಿ ಹೇಳಿದ. ಚಾರು ಮೇಡಮ್ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳ್ತಿದ್ದಾರೆ, ಸಮಾಧಾನ ಮಾಡ್ತಿದ್ದಾರೆ ರಾಮಾಚಾರಿ. ಆದರೆ ಚಾರುಗೆ ಮಾತ್ರ ತುಂಬಾ ಹರ್ಟ್ ಆಗ್ತದೆ. ಫೈನಲಿ ಫೋಟೋವನ್ನು ನೋಡಲೇ ಇಲ್ಲ ಚಾರು. ಹಾಗಿದ್ರೆ ನೋಡಿದ್ರೆ ಏನಾಗ್ಬೋದು? ಖಂಡಿತ ಅವಳು ರಾಮಾಚಾರಿ ಜೊತೆ ಜಗಳ ಮಾಡ್ಕೊಂಡು ಹೋಗ್ತಾಳ? ಖಂಡಿತ ಇಲ್ಲ. ಹೋಗಿದ್ದೆ ಸೀತಾ ಲಕ್ಷ್ಮಿಗೆ ಖಡಕ್ಕಾಗಿ ಬುದ್ಧಿ ಕಲಿಸಿ ಜಯಸಿಂಹನಿಗೆ ಬೆವರಿಳಿಸ್ತಾಳೆ ಅಷ್ಟೇ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.